ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರವನ್ನು, ಅದರಲ್ಲಿ ಬರುವಂಥ ವಿಚಾರಗಳನ್ನು ವಿಡಿಯೋಗಳ ರೂಪದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಅಂದರೆ ಹಣ ಜನರು ಶ್ರೀಮಂತರಾಗುವುದು ಹೇಗೆ, ಅವರು ಹಣವಂತರಾಗಿ ವಂಥ ಸೂಚನೆ ಯಾವುದಾದರೂ ಹಸ್ತದಲ್ಲಿದೆಯೇ ಎಂದು ತಿಳಿಯಲು ಹೆಚ್ಚಿನ ಜನರು ಆಸಕ್ತಿ ತೋರಿಸ್ತಾರೆ. ಆದರೆ ನಿಮಗೆ ಆಸ್ತಿ, ಹಣ, ಕೀರ್ತಿ ಮುಂತಾದ ಯಶಸ್ಸನ್ನು ಬರುವುದರ ಜೊತೆಯಲ್ಲಿ ಕೆಲವರಿಗೆ ಹಸ್ತದಲ್ಲಿ ಬರುವಂಥ ಕಷ್ಟ ನಷ್ಟಗಳ ಬಗ್ಗೆಯೂ ಅವರಿಗೆ ಎದುರಾಗುವಂಥ ಸಮಸ್ಯೆಗಳ ಬಗ್ಗೆಯೂ ಹಲವಾರು ರೀತಿಯ ಹಲವಾರು ರೀತಿಯ ಸೂಚನೆಗಳು ಹಸ್ತದಲ್ಲಿ ಕಾಣಿಸುತ್ತದೆ. ಶ್ರೀಮಂತರಾಗುವುದು ಯಾವುದು, ಶ್ರೀಮಂತಿಕೆ ಬರುವುದು, ಕೋಟ್ಯಾಧೀಶರಾಗುವುದು, ಆಸ್ತಿ ಒಡೆಯರಾಗುವುದು, ಮನೆ ಕೊಂಡುಕೊಳ್ಳುವುದು, ಇಂಥ ವಿಚಾರಗಳ ಜೊತೆಯಲ್ಲಿಯೇ ಬರಬಹುದಾದಂಥ ಸಮಸ್ಯೆಗಳಲ್ಲಿ ಕೆಲವನ್ನು ಸಹ ಇದರೊಂದಿಗೆ ಹೇಳುವುದರಲ್ಲಿ ಹೆಚ್ಚಿನ ಉಪಯೋಗವಾಗುತ್ತದೆ ಎಂದು ನಾನು ತಿಳಿದಿದ್ದೇನೆ. ಆದ್ದರಿಂದ ಮೊದಲು ನಾನು ಕೆಲವು ಒಳ್ಳೆಯ ಅಭಿಪ್ರಾಯಗಳನ್ನು, ಒಳ್ಳೆಯ ಸೂಚನೆಗಳನ್ನು, ಶ್ರೀಮಂತರಾಗುವುದು, ಜೀವನದಲ್ಲಿ ಅಭಿವೃದ್ಧಿಯಾಗುವುದು, ಜೀವನದಲ್ಲಿ ಶ್ರೀಮಂತಿಕೆ ಬರುವುದು ಹಾಗೂ ಅದರಂತೆಯೇ ಕೆಲವು ದೋಷಗಳಿರುವಂತಹ ಚಿಹ್ನೆಗಳ ಬಗ್ಗೆಯೂ ಇಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಅದನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಅಂದರೆ ಶ್ರೀಮಂತರಾಗುವರ ಹಸ್ತದಲ್ಲಿ ಈ ಚಿಹ್ನೆಗಳಿರಬಹುದು. ಯಾವ ಚಿಹ್ನೆಗಳು? ಈ ಚಿಹ್ನೆಗಳು. ಅದು ಯಾವುದು? ಆ ಚಿಹ್ನೆಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಅದರ ಜೊತೆಯಲ್ಲಿಯೇ ಕಷ್ಟಗಳು ಬರುವ ಚಿಹ್ನೆಗಳು ಯಾವುದು, ಕಷ್ಟವನ್ನು ಸೂಚಿಸುವ ಚಿಹ್ನೆಗಳು ಯಾವುದು, ಅದರ ಬಗ್ಗೆಯೂ ತಿಳಿಯೋಣ. ಅಂದರೆ ನಾವು ಇದನ್ನು ಒಂದೇ ವಿಡಿಯೋದಲ್ಲಿ ಹೇಳಿ ಮುಗಿಸೋಕ್ಕಾಗೋದಿಲ್ಲ. ನೀವು ಹಲವು ವಿಡಿಯೋಗಳನ್ನು ನೋಡಿದಾಗಲೇ ನಿಮಗೆ ಎಲ್ಲವೂ ಅರ್ಥ ಆಗೋದು. ಆದರೆ ಇದರಲ್ಲಿ ಕೆಲವು ವಿಚಾರಗಳನ್ನು ನಾನು ನಿಮಗೆ ಹೇಳುತ್ತೇನೆ. ಅಂದರೆ ನಿಮಗೆ ಇದರಲ್ಲಿ ತಿಳಿಯುವಂಥ ವಿಚಾರಗಳನ್ನು ಎಲ್ಲವನ್ನೂ ತಿಳಿಯಬೇಕಂದ್ರೆ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಬರೆದಿರುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಆಗಲೇ ನಿಮಗೆ ಸರಿಯಾದ ತಿಳುವಳಿಕೆ, ಯಾವುದೇ ಒಂದು ವಿಚಾರದಲ್ಲಿ ಎಲ್ಲವನ್ನು ನೋಡಿದಾಗಲೇ ಸರಿಯಾದ ತಿಳುವಳಿಕೆ ಮೂಡಲು ಸಾಧ್ಯ.
ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ತುಂಬ ಜನರು ತಮ್ಮ ಭವಿಷ್ಯವನ್ನು ತಿಳಿಯಲು ಏನು ಮಾಡಬೇಕು, ಯಾವ ಜ್ಯೋತಿಷರನ್ನು ಕಾಣಬೇಕು ಎಂಬ ಒಂದು ಸಂಶಯದ ದೃಷ್ಟಿಯಲ್ಲಿರುತ್ತಾರೆ ಅಥವಾ ಅನುಮಾನದಿಂದಿರುತ್ತಾರೆ, ಯೋಚಿಸುತ್ತಿರ್ತಾರೆ. ಅಂಥವರಿಗಾಗಿ ನಾವು ಆನ್ಲೈನ್ ಮೂಲಕ ನಿಮ್ಮ ಭವಿಷ್ಯವನ್ನು ತಿಳಿಸುವಂತಹ ಒಂದು ವಿಧಾನವನ್ನು ಅಳವಡಿಸಿಕೊಂಡಿವೆ. ಅದರಂತೆ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ವಾ ಭವಿಷ್ಯ ತಿಳಿಯಬೇಕು ಅಂತ ಕಳಿಸಿ, ಏನೇ ಕಳಿಸಿ, ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋ ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಂಡು ನಿಮ್ಮ ಮುಂದಿನ ಜೀವನ ಹೇಗಿರುತ್ತದೆ, ಅದಕ್ಕೆ ಯಾವ ರೀತಿಯ ಮಾರ್ಪಾಟುಗಳನ್ನು ಮಾಡಿಕೊಂಡರೆ ಜೀವನ ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ ಎಂದು ತಿಳಿಯಬಹುದು. ಅದಕ್ಕಾಗಿ ನೀವು ಈಗಲೇ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್, ಎಸ್ ಏನಾದರೂ ಒಂದು ಕಳಿಸಿ, ಕೂಡಲೇ ನಿಮಗೆ ಏನು ಮಾಡಬೇಕೆಂಬುದನ್ನು ತಿಳಿಸುತ್ತೇವೆ. ಈಗ ನಾನು ವಿಷಯಕ್ಕೆ ಬರ್ತಿದ್ದೇನೆ. ಈ ವಿಷಯಗಳು ಏನೆಂದರೆ ಇದೆಲ್ಲವೂ ನಂಬಿಕೆ, ಆಸಕ್ತಿ ಇರುವವರಿಗಾಗಿ ಮಾತ್ರ. ಇದರ ಬಗ್ಗೆ ಗೊತ್ತಿರುವವರಿಗೆ ಇದನ್ನು ಅವಶ್ಯಕತೆ ಇರೋದಿಲ್ಲ. ಇದರ ಬಗ್ಗೆ ನಂಬಿಕೆ ಇಲ್ಲದಿದ್ದವರಿಗೆ, ಇದರ ಆಸಕ್ತಿ ಇಲ್ಲದಿದ್ದವರಿಗೂ ಇದನ್ನು ನೋಡುವಂಥ ಅವಶ್ಯಕತೆ ಇಲ್ಲ. ಯಾರಿಗೆ ಆಸಕ್ತಿ, ಯಾರಿಗೆ ನಂಬಿಕೆ, ಯಾರಿಗೆ ಬೇಕಾಗಿದೆಯೋ ಅವರು ಮಾತ್ರ ನೋಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಈಗ ನೋಡಿ, ನಾನು ಹೇಳ್ತಾ ಇದ್ದೀನಿ ನೋಡಿ, ಮೊದಲನೇದಾಗಿ ಶುಕ್ರ ಪರ್ವವನ್ನು ನಾನು ಆಯ್ಕೆ ಮಾಡ್ತೀನಿ. ನಿಮ್ಗೆ ಗೊತ್ತು, ಇದು ಬುಧ ಪರ್ವ, ಇದು ಇದು ಸೂರ್ಯ ಪರ್ವ, ಇದು ಶನಿ ಪರ್ವ, ಇದು ಗುರು ಪರ್ವ. ಇದರಲ್ಲಿ ನಾನು ಈ ಸೂರ್ಯ ಪರ್ವದಲ್ಲಿ ಹೀಗೆ ಹೀಗೆ ಒಂದು ಚಿಹ್ನೆ, ಹೀಗೊಂದು ಚಿಹ್ನೆ ಇದ್ದರೆ, ಹೀಗೆ ಒಂದು ಚಿಹ್ನೆ ಇದ್ದರೆ, ಈ ರೀತಿ ಒಂದು ಚಿಹ್ನೆ ಸೂರ್ಯಪರ್ವದಲ್ಲಿದ್ದರೆ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ಉತ್ತಮ ರೀತಿಯಲ್ಲಿ ನಡೆದು ಹೇರಳ ಧನವನ್ನು, ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ. ಅವರು ತಾವು ಮನಸ್ಸು ಮಾಡಿದರೆ ಎಂತಹ ಸ್ಥಿತಿಯನ್ನಾದರೂ ತಲುಪಬಲ್ಲರು. ಹಣ, ಅಂತಸ್ತು, ಗೌರವ ಹಾಗೂ ಅವರ ಜೀವನಕ್ಕೆ ಏನೇನು ಬೇಕೋ ಅವರು ಆಸೆ ಪಟ್ಟಿದ್ದನ್ನೆಲ್ಲವನ್ನು ಅವರು ಪಡೆಯಲು ಸಾಧ್ಯ. ಹೀಗೆ ಒಂದು ಚಿಹ್ನೆ ಈ ಸೂರ್ಯಪರ್ವದಲ್ಲಿ ಇದ್ದರೆ, ಅಂದರೆ ಅದು ಒಂದು ಮೀನಿನ ಆಕಾರದಲ್ಲಿರುತ್ತೆ. ಆ ಮೀನಿನ ಆಕಾರದಲ್ಲಿ ಇಂತಹ ಚಿಹ್ನೆ ಇದ್ದರೆ ಅವರು ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸುಖಭೋಗಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಹೀಗೆ ನೋಡಿ, ನಿಮಗೆ ಗೊತ್ತಿದೆ, ಇದು ನಮ್ಮ ಆಯುಷ್ಯ ರೇಖೆ.
ಇದು ನಮ್ಮ ಜ್ಞಾನರೇಖೆ, ಇದು ನಮ್ಮ ಭಾಗ್ಯರೇಖೆ, ಇದು ನಮ್ಮ ಹೃದಯ ರೇಖೆ. ಈ ರೇಖೆಯಿಂದ ಈ ಈ ಜ್ಞಾನರೇಖೆಯಿಂದ ಒಂದು ರೇಖೆ ಹೀಗೆ ಹೀಗೆ ಯಾವುದಕ್ಕೆ ಹೋಗಿರುತ್ತೆ? ಜ್ಞಾನರೇಖೆಯಿಂದ ಒಂದು ರೇಖೆ ಇಲ್ಲಿ ಆ ಹೃದಯ ರೇಖೆಗೆ, ಈ ಹೃದಯ ರೇಖೆಗೆ ಹೋಗಿರುತ್ತದೆ. ಈ ಹೃದಯ ರೇಖೆಗೆ ಹೀಗೆ ಒಂದು ಶಾಖಾರೇಖೆ ಹೋಗಿದ್ದರೆ ಅವರು ಸೋಲರಿಯದ ವ್ಯಕ್ತಿ, ಸೋಲರಿಯದ ವ್ಯಕ್ತಿ. ಎಂತಹ ಅಪಘಾತ, ಎಂತಹ ಭಯ ಭೀತನೆ ಭೀತ ಭಯಪಡಿಸುವಂತಹ ಕೆಲಸವಾದರೂ ಅಥವಾ ಸೋಲಾಗಬಹುದು ಅಂತ ಇರುವಂಥ ಬೇರೆಯವರಿಗೆ ಸೋಲಾಗಬಹುದು ಎಂದು ಅನಿಸಿದರೂ ಸಹ ಆ ಕೆಲಸವನ್ನು ವಹಿಸಿಕೊಂಡು ಅವರು ಧೈರ್ಯವಾಗಿ ಮುನ್ನುಗ್ಗಿ ಹೋಗಿ ಆ ಕೆಲಸವನ್ನು ಮಾಡಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂಥ ಶಕ್ತಿ ಅವರಿಗಿದೆ. ಯಾವುದೇ ಒಂದು ಇದು ಅದೇ ನೋಡಿ, ಅದೇ ಈ ರೀತಿ ಅವರು ಹಣವನ್ನು ಸಂಪಾದನೆ ಮಾಡಿ ಧೈರ್ಯವಾಗಿ ಸೋಲುವುದಿಲ್ಲ. ಅವರು ಯಾವುದೇ ಕೆಲಸ ಮಾಡಿದರೂ ಸೋಲಾಗುವುದಿಲ್ಲ. ಯಾಕಂದರೆ ಅವರ ಈ ಚಿಹ್ನೆ ಇದೆಯಲ್ಲ, ಇಲ್ಲಿಂದ ಒಂದು ಅಂದರೆ ಜ್ಞಾನರೇಖೆಯಿಂದ ಹೋದ ಹೋದ ಒಂದು ಶಾಖಾರೇಖೆ ಹೃದಯ ರೇಖೆಯನ್ನು ತಾಗಿದಾಗ ಅವರು ಡ್ಯಾಶಿಂಗ್ ನೇಚರ್ ಇರುವಂಥ ವ್ಯಕ್ತಿಯಾಗಿರುತ್ತಾರೆ ಎಂದು ಇದರ ಅರ್ಥ. ಅಂದರೆ ಅವರಿಗೆ ಹೆಚ್ಚಿನ ಯಶಸ್ಸು ಜೀವನದಲ್ಲಿ ಸಿಕ್ಕುತ್ತದೆ. ಹೀಗೆ ನೋಡಿ, ನಮ್ಮ ಈ ಹಸ್ತ ನೋಡಿ, ಇದನ್ನು ನಾವು ಬುಧ ರೇ ಬುಧ ರೇಖೆ ಅಲ್ಲ, ಬುಧ ಬೆರಳು ಅಥವಾ ಕಿರು ಬೆರಳು ಅಂತೀವಿ. ಇದನ್ನು ನಾವು ಸೂರ್ಯ ಬೆರಳು ಅಥವಾ ಉಂಗುರ ಬೆರಳು ಅಂತೀವಿ. ಈ ಬೆರಳು ಉದ್ದವಾದಷ್ಟು ಅವರ I Q ಹೆಚ್ಚಾಗಿರುತ್ತದೆ, ಅಂದರೆ ಅವರ ಬುದ್ಧಿಶಕ್ತಿ ಹೆಚ್ಚಾಗಿರುತ್ತದೆ. ಅವರು ಓದಿನಲ್ಲಿ ಹೆಚ್ಚು ಶ್ರಮವಿಲ್ಲದೆ ಎಲ್ಲ ಪರೀಕ್ಷೆಗಳನ್ನು ಪಾಸ್ ಮಾಡುತ್ತಾರೆ. ಇದು ಗಿಡ್ಡವಾದಂಗೆ ಇದು ಗಿಡ್ಡವಾದಂಗೆ ಅಂದರೆ ಇದು ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ತನಕ ಉದ್ದ ಇರುತ್ತೆ, ಇಲ್ಲಿ ತನಕ ಉದ್ದ ಇರುತ್ತೆ. ಹೀಗೆ ಈ ಗಿಡ್ಡವಾದರೆ ಅವರು ಓದಿ ಪಾಸಾಗಲು ಹೆಚ್ಚಿನ ಶ್ರಮವನ್ನು ವಹಿಸಬೇಕಾಗುತ್ತದೆ. ಹೆಚ್ಚಿನ ಶ್ರಮ ಪಡದೆ ಅವರು ಪರೀಕ್ಷೆಗಳನ್ನು ಪಾಸು ಮಾಡಿ ಮುಂದೆ ಹೋಗಲು ಸಾಧ್ಯವಿಲ್ಲ. ಈ ಬೆರಳು ಉದ್ದವಾದ ಉದ್ದವಾಗಿದ್ದಷ್ಟು ಅವರ I Q ಅಂದರೆ ಬುದ್ಧಿವಂತಿಕೆ, ಅವರ ಜಾಣತನ, ಅವರಿಗೆ ತಿಳಿದುಕೊಳ್ಳುವಂಥ ಶಕ್ತಿ ಅವರಿಗೆ ಹೆಚ್ಚಾಗಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಅವರು ವಿದ್ಯಾವಂತರಾಗಿ, ಅದು ಉದ್ದವಾಗಿದ್ದರೆ ಅವರು ವಿದ್ಯಾವಂತರಾಗಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಅವರು ಮಾಡುವ ಕೆಲಸ ಕಾರ್ಯಗಳು ಚೆನ್ನಾಗಿರುತ್ತೆ. ಗಿಡ್ಡವಾದರೆ ಅವರು ಮಾಡುವ ಕೆಲಸದಲ್ಲಿ ಬೇಗನೆ ಅವರು ಮುಂದುವರಿಯೋದಿಲ್ಲ, ಕಷ್ಟಪಡಬೇಕು, ತುಂಬ ಕಷ್ಟಪಡಬೇಕು ಅಂತ ಸ್ಥಿತಿ ಬರುತ್ತದೆ. ಹಂಗೆ ನೋಡಿ, ಈಗ ಈಗ ಭಾಗ್ಯರೇಖೆ ಭಾಗ್ಯರೇಖೆ ನಿಮ್ಗೆ ಗೊತ್ತಿದೆ.
ಭಾಗ್ಯರೇಖೆ, ಇದು ಭಾಗ್ಯರೇಖೆ ಇಲ್ಲಿಂದ ಹೊರಟಿದೆ, ಕಂಕಣದಿಂದ ಹೊರಟಿದೆ, ಕಂಕಣದಿಂದ ಹೊರಟು ಪರ್ವಕ್ಕೆ ಬಂದಿದೆ, ಶನಿ ಪರ್ವಕ್ಕೆ, ಶನಿ ಪರ್ವಕ್ಕೆ ಬಂದಿದ್ದರೆ ಶನಿ ಪರ್ವದಲ್ಲಿ ಬಂದಂತಹ ಈ ಭಾಗ್ಯರೇಖೆ ಕಂಕಣದಿಂದ ಹೊರಟು ಹೀಗೆ ಬಂದಂತಹ ಭಾಗ್ಯರೇಖೆ ಹೀಗೆ ಮೂರು ಗೆರೆಗಳಾಗಿ, ಅಂದರೆ ಮೂರು ಗೆರೆಗಳಾಗಿ ಅದು ಕವಲೊಡೆದಿದ್ದರೆ, ಹಾಗೆ ನೋಡಿ ಇಲ್ಲಿ ನೋಡಿ ಹಿಂಗಿದ್ದರೆ ಹಿಂಗಿದ್ದರೆ ಇನ್ನೂ ಉತ್ತಮವಾದಂತಹ, ಹೀಗಿದ್ದಾಗ ಹೀಗಿದ್ದಾಗ ಅಂದರೆ ಹೀಗೆ ಅದು ಬಂದಿದ್ದರೆ, ಹೀಗೆ ಇದು ಬಂದಿದ್ದರೆ ಅವರು ಅವರು ಶ್ರಮಪಟ್ಟು ಯಾವುದೇ ಕೆಲಸ ಆಗಲಿ ಶ್ರಮ ಪಡಬೇಕಾಗುತ್ತೆ, ಹೆಚ್ಚಿನ ಶ್ರಮ, ಅದಕ್ಕಾಗಿ ಕಷ್ಟಪಡಬೇಕಾಗುತ್ತೆ. ಕಷ್ಟಪಟ್ಟರೆ ಮಾತ್ರ ಇವರು ಜೀವನದಲ್ಲಿ ಮುಂದುವರಿಯುತ್ತಾರೆ, ಅಭಿವೃದ್ಧಿ ಆಗ್ತಾರೆ. ಅದೇ ಯಾವುದೇ ಕೆಲಸ ಮಾಡಬೇಕಾದರೂ ಅವರು ಹೆಚ್ಚಿನ ಪ್ರಯತ್ನ ಆ ಕೆಲಸದ ಮೇಲೆ ಹಾಕಲೇಬೇಕು. ಇಲ್ಲದಿದ್ದರೆ ಅವರಿಗೆ ಆ ಕೆಲಸದಲ್ಲಿ ಸಕ್ಸಸ್ ಆಗಲು ಸಾಧ್ಯವಿಲ್ಲ. ಅವರು ಶ್ರಮಪಟ್ಟರೆ, ಕಷ್ಟಪಟ್ಟರೆ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡ್ಬೋದು, ಹೆಸರನ್ನು ಸಂಪಾದಿಸ್ಬೋದು, ಖ್ಯಾತಿ ಪಡೀತಾರೆ, ಕೀರ್ತಿವಂತರಾಗ್ತಾರೆ. ಅದಕ್ಕೆ ಅವರ ನಿರಂತರವಾದ ಪ್ರಯತ್ನ ಅವಶ್ಯಕ ಎಂಬುದನ್ನು ಇದು ಸೂಚಿಸುತ್ತದೆ. ಒಂದು ವೇಳೆ ಹೀಗೆ ನೋಡಿ, ಇದು ಭಾಗ್ಯರೇಖೆ, ಈ ಭಾಗ್ಯರೇಖೆ ಈಗೊಂದು ರೇಖೆ, ಈಗೊಂದು ರೇಖೆ ಸೇರಿಕೊಂಡ್ರೆ ಅದು ಸಹ ಅದೃಷ್ಟವನ್ನು ಸೂಚಿಸುತ್ತದೆ, ಅದೃಷ್ಟವನ್ನು ಸೂಚಿಸುವಂತಹ ರೇಖೆ. ಹಾಗೆ ಇನ್ನೂ ಬೆ ಕೆಲವು ವಿಚಾರಗಳು ಇದು ಬೇರೆ ಇದೆ. ಆದರೆ ಈಗ ನಾವು ಈ ಭಾಗ್ಯರೇಖೆಯ ಈ ಸ್ಥಿತಿಯನ್ನು ಮಾತ್ರ ನಾವು ತಿಳ್ಕೊಂಡು ಹೀಗೆ ನಾವು ಈಗ ನೋಡಿ, ಈ ಚಂದ್ರಪರ್ವ ಇದೆಯಲ್ಲ, ನಿಮಗೆ ಗೊತ್ತು, ಇದು ಚಂದ್ರಪರ್ವ. ಈ ಚಂದ್ರಪರ್ವ ಉಬ್ಬಿದಂತಿದ್ದು ಅವರು ಆ ಚೆನ್ನ ಚೆನ್ನಾಗಿ ಉಬ್ಬಿದಂತಿರಬೇಕು. ಅವರು ಕಲ್ಪನಾ ಜೀವಿಗಳಾಗಿರುತ್ತಾರೆ. ಎಂತಹ ಅವರ ಕವಿತೆ, ಕವನ ಬರೆಯೋದು, ಚಿತ್ರ ಬರೆಯೋದು, ಸಿನಿಮಾಗಳನ್ನು ರಚ ಸಿನಿಮಾಗಳ ಚಿತ್ರಕಥೆ ಬರೆಯೋದು, ಇಂತಹ ಕೆಲಸ ಕಾರ್ಯಗಳಲ್ಲಿ ಅವರು ತೊಡಗಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಲು ಸಾಧ್ಯ. ಈ ಇದು ಉಬ್ಬಿರಬೇಕು, ಇದು ಉಬ್ಬಿದಂತಿರಬೇಕು. ಹಾಗೇ ಇದಕ್ಕೆ ಈಗ ನಿಮ್ಗೆ ಗೊತ್ತಿದೆ, ಹೀಗೊಂದು ರೇಖೆ ಬಂದು ಹೀಗೊಂದು ರೇಖೆ ಬಂದರೆ ಇವರು ಜೀವನದಲ್ಲಿ ಫಾರಿನ್ಗೆ ಹೋಗುವಂತಹ ಸೆಟ್ಲ್ಮೆಂಟನ್ನು ಆಗುವಂಥ ಸಾಧ್ಯತೆ ಇದೆ, ಫಾರಿನ್ ಸೆಟ್ಲ್ಮೆಂಟು ಆಗುವಂಥ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತೆ. ಒಂದು ವೇಳೆ ಈ ಚಂದ್ರಪರ್ವ ಅದು ಸರಿಯಾಗಿ ಉಬ್ಬದೇ ಇದ್ದರೆ ಇದಕ್ಕೆಲ್ಲವೂ ವಿರುದ್ಧವಾದಂತಹ ಅರ್ಥವನ್ನು ಕೊಡುತ್ತದೆ. ರೇಖೆಗಳಿದ್ದರೂ ಉಪಯೋಗವಿಲ್ಲ ಅಂದರೆ ಎಂಥ ರೇಖೆಗಳಿದ್ದರೂ ಅವರಿಗೆ ಮಾಡುವ ಕೆಲಸದಲ್ಲಿ ಸೋಲಾಗುತ್ತದೆ. ಈಗ ನಾವು ಮತ್ತೆ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಶುಕ್ರಪರ್ವದಲ್ಲಿ ಚಾಪೆಯಂತಹ ಈ ಥರ ಗೆರೆಗಳಿದ್ದರೆ ನೋಡಿ, ಇಂಥ ಗೆರೆಗಳಿದ್ದರೆ ಇದು ಶುಕ್ರಪರ್ವ ನಿಮ್ಗೆ ಗೊತ್ತಿದೆ. ಶುಕ್ರಪರ್ವದಲ್ಲಿ ಇಂತಹ ಗೆರೆಗಳಿದ್ದರೆ ಶನಿ ಪರ್ವದಲ್ಲಿ ಒಂದು ಕಪ್ಪು ಚುಕ್ಕೆ, ಕಪ್ ಎಂದರೆ ಶನಿ ಪರ್ವದಲ್ಲಿ ಒಂದು ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಇದ್ದರೆ ಹೀಗೆ ಒಂದು ಕಪ್ಪು ಚುಕ್ಕೆ ಶನಿ ಪರ್ವದಲ್ಲಿದ್ದರೆ, ಹೀಗೆ ಶುಕ್ರಪರ್ವದಲ್ಲಿ ಈ ಥರ ಚಿಹ್ನೆಗಳು ಇಲ್ಲಿ ಈ ಕಡೆ ಒಂದು ಕಪ್ಪು ಚುಕ್ಕೆಯು ಸಹ ಇದ್ದರೆ ಅವರು ತಮ್ಮ ಆಸ್ತಿಯ ಬಗ್ಗೆ ಸಂಬಂಧಿಕರಲ್ಲಿಯೇ ಜಗಳ ಉಂಟಾಗಿ ಹೊಡೆದಾಟಗಳಾಗಿ ಜೈಲುವಾಸವನ್ನು ಅನುಭವಿಸುವಂಥ ಸಾಧ್ಯತೆ ಇರುವುದರಿಂದ ಇಂತಹ ಚಿಹ್ನೆ ಇರುವವರು ಅವರು ತುಂಬ ಎಚ್ಚರವಾಗಿರಬೇಕು. ಆಸ್ತಿಯ ಬಗ್ಗೆ ಗಲಾಟೆಯಾಗಿ ಹೊಡೆದಾಟಗಳಾಗಿ ಗಾಯಗಳಾಗುವಂತಹ ಬಹಳ ಗಂಭೀರವಾದಂತಹ ಸಮಸ್ಯೆಯನ್ನು ಎದುರಿಸುವಂತಹ ಸಾಧ್ಯತೆ ಇದೆ ಎಂಬುದನ್ನು ಇವರು ತಿಳ್ಕೊಂಡು ಭಾಳ ಎಚ್ಚರವಾಗಿ ಇಂತಹ ಚಿಹ್ನೆ ಇದ್ದವರು ತಮ್ಮ ಬಂಧುಗಳೊಂದಿಗೆ ಆಸ್ತಿಯ ಬಗ್ಗೆ ಆಗಲಿ ಅಥವಾ ಇನ್ನಿತರ ವಿಚಾರಗಳಾಗಲಿ ಬಹಳ ಕೇರ್ಫುಲ್ಲಾಗಿ ವ್ಯವಹರಿಸಿದರೆ ಉತ್ತಮ. ಇಲ್ಲದಿದ್ದರೆ ಜೈಲುವಾಸ, ಹೊಡೆದಾಟದಿಂದ ಗಾಯವಾಗುವುದು, ಗಂಭೀರವಾದ ಗಾಯಗಳಾಗುವಂತಹ ಸ್ಥಿತಿ ಬರಬಹುದು ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು. ಈಗ ನೋಡಿ, ಅದಲ್ಲ, ಇನ್ನು ಈ ಥರದ ರೇಖೆಗಳಿದ್ದರೆ ಶುಕ್ರಪರ್ವದಲ್ಲಿ ಈ ಥರದ ಅಡ್ಡ ರೇಖೆಗಳು ಇದ್ದರೆ, ಈ ರೀತಿಯ ಅಡ್ಡ ರೇಖೆಗಳು ಇದ್ದರೆ ಅವರು ಸಂಬಂಧಿಕರು ಇವರಿಗೆ ಮೋಸ ಮಾಡುತ್ತಾರೆ, ಯಾವುದಾದರೂ ವಿಚಾರಗಳಲ್ಲಿ ಮೋಸ ಮಾಡುವಂಥ ಸೂಚನೆ ಎಂದು ತಿಳ್ಕೊಂಡಿರಬೇಕು. ಹಾಗೆಯೇ ಅವರಿಗೂ ಸಹ ತಲೆಗೆ ಏಟು ಬೀಳುವಂತಹ ಸಾಧ್ಯತೆ ಇದೆ. ಯಾವಾಗ ಆಸ್ತಿಯ ಬಗ್ಗೆ ಆಗಲಿ ಇನ್ನೊಂದರ ಬಗ್ಗೆ ಆಗಲಿ ಗಲಾಟೆ ಆಗಬಹುದು. ಅದಲ್ಲದಿದ್ದರೆ ಅಪಘಾತವಾಗುವಂಥ ಸಾಧ್ಯತೆ ಇದೆ. ಯಾವುದಾದ್ರೂ ರೀತಿಯಲ್ಲಿ ಅಪಘಾತ ಆಗ್ಬೋದು. ಅವರಿಗೆ ಯಾವುದಾದ್ರೂ ಸಣ್ಣ ಪುಟ್ಟ ಅಪಘಾತ ಆದರೂ ಆಗಿರ್ಬೋದು. ಅಪಘಾತದಲ್ಲಿ ಅವರಿಗೆ ಏಟು ಬೀಳ್ಬೋದು, ಕೈ ಮೈಗೆ ಮೂಳೆ ಮುರಿಯೋದು, ಇಲ್ಲ ತಲೆಗೆ ಏಟಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ಇವರು ಮರೆಯಬಾರದು. ಆದ್ದರಿಂದ ಗಾಡಿ ಓಡಿಸುವಾಗ ತುಂಬ ಎಚ್ಚರವಾಗಿರಬೇಕು. ಅಪಘಾತ ಆಗದಂತೆ ಎಚ್ಚರ ವಹಿಸಬೇಕಾದ್ದು ಅತಿ ಮುಖ್ಯ. ಇಂತಹ ಚಿಹ್ನೆ ಇದ್ದವರಿಗೆ ಅಪಘಾತ, ಹಣಕಾಸಿನ ಮುಗ್ಗಟ್ಟು, ಸಮಸ್ಯೆಗಳು ಆಗಾಗ್ಗೆ ಎದುರುತ್ತಿರು ಎದುರಾಗುತ್ತಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ. ಅಂದರೆ ಯಾವುದೇ ವ್ಯಕ್ತಿ ಈ ರೀತಿಯ ಚಿಹ್ನೆ ಇದ್ದರೆ ಅವರು ಎಚ್ಚರವಾಗಿರಬೇಕು. ಯಾಕಂದರೆ ಅವರ ಜೀವನದಲ್ಲಿ ಬರುವಂತಹ ಹಲವು ರೀತಿಯ ಸಮಸ್ಯೆಗಳಿದೆ. ಅಂದರೆ ಅಪಘಾತವಾಗುವುದು, ಏಟು ಬೀಳುವುದು, ಆಸ್ತಿಯನ್ನು ಮೋಸ ಮಾಡಿ ಬೇರೆಯವರು ಲಪಟಾಯಿಸುವುದು ಮುಂತಾದ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇದೆ. ಅದರ ಸೂಚನೆ ಎಂಬುದನ್ನು ಇದು ಹೇಳುತ್ತದೆ. ಈಗ ನೋಡಿ, ಒಂದು ಈಗ ನಮ್ಮ ಹೃದಯ ರೇಖೆ, ನಮ್ಮ ಜ್ಞಾನ ರೇಖೆ ಹೀಗೆ ಚಂದ್ರಪರ್ವದಲ್ಲಿ ಬಂದು ಚಂದ್ರಪರ್ವದಲ್ಲಿ ಒಂದು ಕೆಂಪು ಕಪ್ಪು ಕಪ್ಪು ಚುಕ್ಕೆಯಲ್ಲಿ ಕೊನೆಗೊಂಡಿದ್ದರೆ ಕಪ್ಪು ಚುಕ್ಕೆಯಲ್ಲಿ ಕೊನೆಗೊಂಡಿದ್ದರೆ ಅಂದರೆ ಇಲ್ಲಿಂದ ಹೀಗೆ ಬಂದು ಒಂದು ಕಪ್ಪು ಚುಕ್ಕೆಯಲ್ಲಿ ಈ ರೀತಿಯ ಇದು ಇದ್ದರೆ ಇವರು ತುಂಬ ಎಚ್ಚರವಾಗಿರಬೇಕು. ನೀರಿನ ಬಳಿಗೆ ಹೋಗುವಾಗ, ನೀರಿನಲ್ಲಿ ಆಟ ಆಡುವಾಗ, ಈಜಾಡುವಾಗ ಅಥವಾ ನೀರಿನಲ್ಲಿ ಇಳಿಯುವಾಗ ಬಹಳ ಎಚ್ಚರವಾಗಿರಬೇಕು. ಯಾಕಂದರೆ ಇವರಿಗೆ ನೀರಿನಿಂದ ಕಂಟಕ ಎದುರಾಗಿದೆ ಎಂಬ ಸೂಚನೆ ಇದು. ಯಾಕಂದರೆ ಇಂಥವರು ತುಂಬ ಬೇಗನೆ ಈಜುವುದನ್ನು ಕಲಿಯುವುದು ಒಳ್ಳೆಯದು. ಯಾಕಂದರೆ ಏನೋ ಅಪಾಯಕ್ಕೆ ಸಿಕ್ಕಾಕೊಂಡ್ರು ಈಜಿ ದಡ ಸೇರುವಂತಹ ಸಾಧ್ಯತೆ ಇದೆ. ಇಲ್ಲದಿದ್ದರೆ ಅವರು ಜೀವನದಲ್ಲಿ ನೀರಿನಲ್ಲಿ ಕಂಟಕವನ್ನು ಅನುಭವಿಸಬೇಕಾಗುತ್ತದೆ ಎಂಬುದರ ಸೂಚನೆ. ಅಂದರೆ ಈಗ ನಾವು ಹೇಳಿದ್ದು ಹಲವು ವಿಧದಲ್ಲಿ ನಮಗೆ ಇದಾಗುತ್ತದೆ ಎಂಬ ನೀರಿನಿಂದ ಅಪಾಯವಿರುತ್ತದೆ ಎಂಬ ಸೂಚನೆ. ಶುಕ್ರಪರ್ವದಲ್ಲಿ ಚಾಪೆ ಅಂತ ಗುರುತಿರುವುದು, ಶುಕ್ರಪರ್ವದಲ್ಲಿ ಅಡ್ಡಗೆರೆಗಳಿರುವುದು, ಜ್ಞಾನರೇಖೆಯ ಕೆಳಗೆ ಬಗ್ಗಿ ಚಂದ್ರನ ಪರ್ವದಲ್ಲಿ ಒಂದು ಕಪ್ಪು ಚುಕ್ಕೆಯಲ್ಲಿ ಕೊನೆಗೊಂಡಿದ್ದರೆ ಇಂತಹದು ಅಪಾಯದ ಸೂಚನೆಗಳು, ಮುಂದೆ ಬರಲಿರುವ ಸಮಸ್ಯೆಗಳ ಸೂಚನೆಗಳು, ಕಷ್ಟ ನಷ್ಟಗಳ ಸೂಚನೆಗಳಾಗಿದೆ ಎಂಬುದನ್ನು ನೆನಪಿಟ್ಟುಕೊಂಡು ನಿಮ್ಮ ಜೀವನವನ್ನು ನೀವು ರೂಪಿಸಿಕೊಳ್ಳಿ. ಅಂತಹ ಸಮಸ್ಯೆಗಳು ಬರದಂತೆ ನೋಡಿಕೊಳ್ಳಿ. ಆಮೇಲೆ ನಾನು ಮೊದಲು ಹೇಳಿದ ಎಲ್ಲವೂ ನಿಮಗೆ ಒಳ್ಳೆಯದನ್ನು ತಂದುಕೊಡುತ್ತೆ, ಒಳ್ಳೆಯ ವಿಚಾರಗಳಾಗಿವೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಅಂದರೆ ಇದು ಒಂದು ಸಾಗರ ಇದ್ದಾಗೆ ಎಷ್ಟು ತೆಗೆದರೂ ಮತ್ತೆ ಮತ್ತೆ ಬರುತ್ತೆ. ಒಂದೊಂದು ಸರಿ ನಾವು ಎಷ್ಟೇ ಕೇಳಿದರೂ ಮತ್ತೆ ಅದನ್ನೇ ಹೇಳ್ತಾ ಇದ್ದೀರಿ ಅಂತ ನಿಮಗೆ ಅನಿಸ್ಬೋದು. ಆದರೆ ಇದರಲ್ಲಿ ವಿಚಾರಗಳು ಜಾಸ್ತಿ ಜಾಸ್ತಿ ಇದೆ. ಒಂದು ಚುಕ್ಕೆಗೂ ಒಂದೊಂದು ಇದಕ್ಕೂ ಬದಲಾವಣೆಗಳಿದೆ. ಆದ್ದರಿಂದ ಈಗ ಕಪ್ಪು ಚುಕ್ಕೆ ಹೋಗಿ ಅಲ್ಲಿ ಕೆಂಪು ಚುಕ್ಕೆ ಆದರೆ ಅರ್ಥವೇ ಬೇರೆ ಆಗುತ್ತೆ, ಬಿಳಿ ಚುಕ್ಕೆ ಬಂದರೆ ಬೇರೆ ಅರ್ಥ ಆಗುತ್ತೆ. ಹೀಗೆ ಒಂದೊಂದು ಇದಕ್ಕೂ ಸಮಸ್ಯೆಗಳಿದೆ. ಇದರಲ್ಲಿ ಪೂರ್ಣವಾದ ನಂಬಿಕೆ ಮತ್ತು ಆಸಕ್ತಿ ಇರುವವರು ಇದನ್ನು ನೋಡಿ ತಿಳಿದುಕೊಂಡರೆ ನಿಮ್ಮ ಜೀವನ ಉತ್ತಮಗೊಳ್ಳಬಹುದು. ಆಸಕ್ತಿ ಮತ್ತು ಇದರಲ್ಲಿ ನಂಬಿಕೆ ಇಲ್ಲದವರು ದಯವಿಟ್ಟು ಇದನ್ನು ನೋಡಿ ನಿಮ್ಮ ಸಮಯವನ್ನು ವೇಸ್ಟ್ ವ್ಯರ್ಥ ಮಾಡಿಕೊಳ್ಬೇಡಿ. ಇಂತಹ ಹಲವು ವಿಚಾರಗಳಿವೆ. ಇಂಥ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಅದರಂತೆ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹೆಚ್ಚಿನ ಜನರು ತಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲದಿಂದಿದ್ದಾರೆ. ಅವರಿಗೆ ತಮ್ಮ ಭವಿಷ್ಯ ಯಾರಲ್ಲಿ ಕೇಳಬೇಕು, ಹೇಗೆ ಕೇಳಬೇಕೆಂದು ಗೊತ್ತಿಲ್ಲ. ಅಂಥವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ತಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಅಥವಾ ನನಗೆ ಭವಿಷ್ಯ ತಿಳಿಯಬೇಕು ಅಂತ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ನಾವು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಂಡು ಮುಂದಿನ ನಿಮ್ಮ ಜೀವನ ಹೇಗಿರುತ್ತದೆ, ಅದಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಎಂಬುದನ್ನು ತಿಳಿಸುವುದರಿಂದ ನೀವು ನಿಮ್ಮ ಜೀವನದಲ್ಲಿ ಸಂತೋಷ ಅನುಭವಿಸಲು ಸಾಧ್ಯ, ನಿಮ್ಮ ಜೀವನ ಯಶಸ್ವಿಯಾಗುತ್ತದೆ. ಇಂಥ ವಿಚಾರಗಳನ್ನು ಹೊತ್ತು ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.